ಏನಮ್ಮಯ್ಯ?
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಮಧುವಲ್ಲ ತಾರೆ ಮುದದಲ್ಲಿ,
ವಲ್ಲೇನು ಜನನಿ ಕಾರ್ಯವ,
ಮಧುವಲ್ಲ ತಾರೆ ಮುದದಲ್ಲಿ,
ವಲ್ಲೇನು ಜನನಿ ಕಾರ್ಯವ.
ಅನುಜನ ಸದನಕ್ಕೆ ಹೋಗೆ ನೀನ,
ಚೆನ್ನಯ ತಮ್ಮನು ಬಲು ನೀಚನು,
ಅನುಜನ ಸದನಕ್ಕೆ ಹೋಗೆ ನೀನ,
ದುರುಳ ಕೀಚಕನು ಬಲು ನೀಚನು,
ಬೇಗನೆ ಹೋಗೆ ನಾರಿ ಮಣಿಯಲೇ,
ಹೋಗಲಾರೆ ತರುಣಿ ಮಣಿಯಲೇ,
ಬೇಗನೆ ಹೋಗೆ ನಾರಿ ಮಣಿಯಲೇ,
ಹೋಗಲಾರೆ ತರುಣಿ ಮಣಿಯಲೇ.
ಮಧುವಲ್ಲ ತಾರೆ ಮುದದಲ್ಲಿ,
ವಲ್ಲೇನು ಜನನಿ ಕಾರ್ಯವ,
ಮಧುವಲ್ಲ ತಾರೆ ಮುದದಲ್ಲಿ.
ವಲ್ಲೇನು ಜನನಿ ಕಾರ್ಯವ.
ಶೈಲೇಂದ್ರಿ, ತಮ್ಮನ ಆಲಯಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ ಚತುರನಾದೆಯನ್ನ ಕಾಂತನಿಗೆ ಬೇಕಾಗಿರುವ ಕಂಡಿಯ ಶೈಲೇಂದ್ರಿ.
ಜನನಿ, ಜನನಿ, ನಿಮ್ಮ ತಮ್ಮನಾದ ಕೀಚಕನು ಬಲು ನೀಚನು.
ಶೈಲೇಂದ್ರಿ,
ನನ್ನನ್ನು ನೋಡುತ್ತಲೇ ಎತ್ತೆತ್ತಲೂ ಮಾತನಾಡುತ್ತಿರುವನು. ಆದ ಕಾರಣ ನಾನು ಸರ್ವತಾ ಹೋಗಲಾರೆ ತಾಯಿ ಸೌಖ್ಯಪ್ರದಾಯಿ.
ನನ್ನ ತಮ್ಮನು ನಿನ್ನನ್ನು ನೋಡಿ ಎತ್ತತ್ತಲ ಮಾಡಿದನೆ.
ಹೌದು ಅಮ್ಮಯ್ಯ.
ಅವನಂಥವನಲ್ಲ, ಬಹಳ ಒಳ್ಳೆಯವನು.
ಹೌದೌದು,
ಬಂಗಾರದಂತ ತಮ್ಮ, ಬಂಗಾರದ ಕಸರುತ್ತೆ ನಿಮ್ ತಮ್ಮ ತಕ್ಕ ನೋಡು.
ಶೈಲೇಂದ್ರಿ, ಬಂಗಾರದಂಥವನು ನನ್ನ ತಮ್ಮನು.
ಜನನಿ, ಹೌದೌದು.
ಪರಸ್ತ್ರೀಯರನ್ನು ಹಾಗೆಲ್ಲ ಮಾಡುವುದಿಲ್ಲ, ಹಾಗೆಲ್ಲ ನೋಡುವುದಿಲ್ಲ.
ಹೌದೇನು ಜನನಿ?
ಹಾಗೆಲ್ಲ ಹೊಗಳಿ ವರ್ಣನೆ ಮಾಡುವುದಿಲ್ಲ. ಶೈಲೇಂದ್ರಿ, ಎನ್ನಯ ತಮ್ಮನ್
ಜನನಿ, ಎನ್ನನು ನೋಡಿ ಸನ್ನೆ ಮಾಡಿದನೆ,
ಎನ್ನಯ ತಮ್ಮನು ಏನು ಮಾಡಿದನೆ,
ಎನ್ನನು ನೋಡಿ ಸನ್ನೆ ಮಾಡಿದನೆ,
ಬೇಗನೆ ಹೋಗೆ ನಾರಿ ಮಣಿಯಲೇ,
ಹೋಗಲಾರೆ ತರುಣಿ ಮಣಿಯಲೇ,
ಬೇಗನೆ ಹೋಗೆ ನಾರಿ ಮಣಿಯಲೇ,
ಹೋಗಲಾರೆ ತರುಣಿ ಮಣಿಯಲೇ.
ಮಧುವಲ್ಲ ತಾರೆ ಮೊದಲೇ,
ವಲ್ಲೇನು ಜನನಿ ಕಾರ್ಯವ,
ಮಧುವಲ್ಲ ತಾರೆ ಮೊದಲೇ.
ವಲ್ಲೇನು ಜನನಿ ಕಾರ್ಯವ.
ಶೈಲೇಂದ್ರಿ,
ಜನನಿ,
ತಮ್ಮನ ಅರಮಂದಿರಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡ ಬಾ ಎಂದು ಹೇಳಿದರೆ ಒಲ್ಲೆನೆಂದು ಹೇಳುವೆಯಾ?
ಹೌದು ಅಮ್ಮಯ್ಯ.
ಮಧುವನ್ನು ತೆಗೆದುಕೊಂಡ ಬಾ, ಇಲ್ಲವಾದ್ರೆ ನಮ್ಮ ಅರಮಂದಿರವನ್ನು ಬಿಟ್ಟು ಹೋಗ ಕಂಡಿಯಾ ಶೈಲೇಂದ್ರಿ.
ಅಯ್ಯೋ ಶಿವ ಶಿವ, ಈಗ ನಾನೇನು ಮಾಡಲಿ? ಮಧುವನ್ನು ತರದಿದ್ದರೆ ಈ ಸುದೇಷ್ಣ ದೇವಿಯು ಎನ್ನ ಮಂದಿರವನ್ನು ಬಿಟ್ಟು ಹೋಗೆಂದು ನುಡಿವಳು. ಒಂದು ವೇಳೆ ನಾನು ಮಧುವನ್ನು ತರಲಿಕ್ಕೆ ಹೋದರೆ ಆ ನೀಚನಾದ ಕೀಚಕನು ಏನು ಮಾಡುವನೋ ಏನು? ದೇವ ಶ್ರೀಹರಿ, ಎನ್ನ ಮಾನಾಭಿಮಾನವನ್ನು ಕಾಯುವ ಭಾರ ನಿನ್ನನ್ನೇ ಕೂಡಿರುವುದು. ಜನನಿ, ನಿಮ್ಮ ಅನ್ನವನ್ನು ಉಂಡರುವೆ, ನಿಮ್ಮ ಬಟ್ಟೆಯನ್ನು ಉಟ್ಟಿರುವೆ.
ಶೈಲೇಂದ್ರಿ, ಹಾ,
ನಿಮ್ಮ ಮಾತನ್ನು ನಾನು ಎಷ್ಟು ಮಾತ್ರಕ್ಕೂ ಮೀರುವುದಿಲ್ಲ. ಸುವರ್ಣ ಪಾತ್ರೆಯನ್ನು ಕೊಡು, ಮಧುವನ್ನು ತರುವೆನು.
ಹೋಗಿ ಬರುವಂಥಳ.
ಅಮ್ಮ, ಅಲ್ಲಿ ವಾತಾವರಣ ಬೇಸಿಲ್ಲಮ್ಮ, ಒಲ್ಲೆ ಅನ್ಬೇಕಾಯ್ತು ನೀನ. ಗಂಟೆ ಆಯ್ತಾತ್ ಪಾಪ ಬಡ್ದಾಡಕ. ಸೈಲೆಂಟ್. ಅಂಜಾಳ ವೆಂಕಟಪ್ಪ ಇವರು ಮ್ಯಾನೇಜರ್ ವೆಂಕಟೇಶ್ 101 ರೂಪಾಯಿ ಮತ್ತು ಗಂಗಾಧರಣ್ಣವರಿಗೆ 101 ರೂಪಾಯಿ ಮತ್ತು ಕೀಚಕನ ಪಾತ್ರ ಮಾಡಿದಂತವರಿಗೆ 501 ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ನಮೋ ನಮೋ ಅಣ್ಣಯ್ಯ.
ಐಶ್ವರ ಮತ್ತು ಮೇಲೆ ಕೆಳೆ ಹೆಣ್ಣೆ, ಅಣ್ಣ ಎಣ್ಣಂದ ಪುಣ್ಯದ ಮಾತುಗಳನ್ನು ಆಡಿ ಕೈಯಲ್ಲಿ ಸುವರ್ಣ ಪಾತ್ರವನ್ನು ಹಿಡ್ಕೊಂಡು ಕಣ್ಣಿಗೆ ಹಬ್ಬದಾಟವನ್ನು ಮಾಡಿಸುವ ಸರಸಬಾಳದಂತಿರುವ ಸಣ್ಣ ವಯಸ್ಸಿನ ಎಣ್ಣೆ, ಇಲ್ಲಿಗೆ ಬಂದಿದ್ದ ಕಾರಣವೇನು ಎಣ್ಣೆ? ಕಣ್ಣಿನ ಎಣ್ಣೆ.
ಓಹೋ ಅಣ್ಣಯ್ಯ,
ಎಲೇ ಸುಂದರಿ,
ನಾನು ಬಂದ ಕಾರಣವೇನೆಂದು ಕೇಳಿದೆಯಾ?
ಸಂತೋಷದಿಂದ ಕೇಳಿರುವನು ಸುಂದರಿ.
ಕೀಚಕಾಗ್ರಣೆ, ಹೇಳುವೆನು ಕೇಳು.
ಸುಂದರಿ, ಚೆನ್ನಾಗಿ ಹೇಳು.
ಕೊಡು ಕೊಡು ಮಾಧುವನು ಅಣ್ಣ, ಕೊಡು ಮಾಧುವನು, ಕೊಡವಿಪ ಸಾತಿಯಳು, ಕೊಡವಿಪ ಸಾತಿಯಳು ಕಾಲುಹಿದಾಳೆನ್ನನು ಅಣ್ಣ. ಅಣ್ಣಯ್ಯ,
ಎಲೈ ಸುಂದರಿ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಬಲ್ಲಿದ ನಿನ್ನಯ ಸೊಲ್ಲಿಗೆ ನಾಡು ಹೂವೆನೋ ಅಣ್ಣ. ಬೆಳ್ಳಿಯ ಬಟ್ಟಲೋಳು, ಬೆಳ್ಳಿಯ ಬಟ್ಟಲೋಳು, ಬೆಳ್ಳಿಯ ಬಟ್ಟಲೋಳು ಮೆಲ್ಲನೆ ಬಾಗಿಸೋ ಮಧುವ. ಆ.
ಅಹೋ ಅಣ್ಣಯ್ಯ, ನಾನು ಬಂದ ಕೆಲಸವೇನೆಂದರೆ
ಎಲೈ ಸುಂದರಿ, ಅದು ಏನು ಸುಂದರಿ?
ನಿಮ್ಮ ಅಕ್ಕಯಳಾದ ಸುದೇಷ್ಣ ದೇವಿಯು ಜೇನುತುಪ್ಪ ತಾರೆಂದು ನನ್ನನ್ನು ಕಳಿಸಿರುವಳು. ಜಾಗೃತಿಯಿಂದ ನನಗೆ ಮಧುವನ್ನು ಕೊಟ್ಟು ಕಳಿಸು ಅಣ್ಣ, ಬರುವುದು ನಿನಗೆ ಪುಣ್ಯ.
ಜೇನುತುಪ್ಪವನ್ನು ತೆಗೆದುಕೊಳ್ಳುವಂತ ಕಳಿಸಿದವರ ನನ್ನ ಕೈಯಳು.
ಅಣ್ಣಯ್ಯ, ಅಣ್ಣಯ್ಯ,
ಸುಂದರಿ, ಬೇರೆ ವಿಷಯ ಹೇಳಲಿಲ್ಲವೇ ನಿನಗೆ?
ಏನು ಹೇಳಲಿಲ್ಲವಲ್ಲ ಅಣ್ಣಯ್ಯ.
ಹಾಗಾದರೆ ಇಲ್ಲ ಬಾ ಹೇಳುವನು ಸುಂದರಿ. ಆ ಎನ್ನ ಪ್ರಾಣರಾದ ದೇವಿ, ಎತ್ತದ ಬಾಯಿ ಚಿತ್ರಪೀಠದಲ್ಲಿ ಕುಳಿತುಕೋ. ಈ ನಿನ್ನ ಸುಂದರ ಕುಸುಮವನ್ನು ಎನ್ನ ಹೃದಯ ಮಂದಿರಕ್ಕೆ ಹರಿಪಿಸುವಾದ ಪಟ್ಟೆಯವಾದ ಚರಣಕ್ಕೆ ಹರಿಪಿಸುವ ದೈವತವೇನ ಮುರಹರಿ. ಪರ ಪುರುಷ ಭೇದ ಭಾವವನ್ನು ತಿಳಿದ ನನ್ನ ಅಂಗ ಸಂಗದ ಸುಖವನ್ನಿಟ್ಟು ಎನ್ನನ್ನು ಬಿಡಿತು. ಇದಕ್ಕೆ ನಿನ್ನ ಅಭಿಷ್ಟವೇನಿದ್ದರೆ ತಕ್ಷಣದೊಳಗೆ ಮರುಮಾಸದ ತಿಳಿಸು. ತಕ್ಷಣದೊಳಗೆ ತಡಿಸಿಕೊಡುವ ರೂಪವತೆ ನಿನ್ನ ಮರದ
ಅಹೋ ಅಣ್ಣಯ್ಯ, ನಾನು ಬಂದ ಕೆಲಸವೇನು, ನೀನು ಮಾತನಾಡುವುದೇನು?
ಸುಂದರಿ, ನಾನು ಕೇಳುವುದೇನು, ನೀನು ಹೇಳುವುದೇನು?
ನನಗೆ ಪತಿಗಳಿರುವರು ಅಣ್ಣಯ್ಯ.
ಅವರು ನನ್ನೇನು ಮಾಡುವರು ಸುಂದರಿ?
ಪರ ಸತಿಗಳಿಗೆ ಹಾಗೆಲ್ಲ ಮಾತನಾಡಬಾರದು.
ಹಾಗಲ್ಲ ನೀನು ಅನ್ನಬಾರದು ಸುಂದರಿ.
ನಾನೇನೆಂದು ಹೇಳಿರುವೆನು ಅಣ್ಣಯ್ಯ?
ಪರಸ್ತ್ರೀಯರನ್ನು ಪ್ರೀತಿಸಬಾರದು ಹೇಳಿವಲ್ಲ ಸುಂದರಿ.
ಇದ್ದ ಮಾತನ್ನೇ ಹೇಳಿದನು.
ನಾನು ಇದ್ದದ್ದೇ ಕೇಳಿರುವ ಸುಂದರಿ.
ಹೇಳುವನು ಕೇಳು.
ಚೆನ್ನಾಗಿ ಹೇಳು.
ಗಂಧರ್ವ ಪತಿಗಳು ಇಂದಿನ ದಿನ ದೋಳು ಅಣ್ಣ ಮಂದಮಾತಿಯೇ ನಿನ್ನ. ಅಣ್ಣಯ್ಯ,
ಸುಂದರಿ,
ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಮಂದಮಾತಿಯೇ ನಿನ್ನ, ಮಂದಮಾತಿಯೇ ನಿನ್ನ ಕೊಂದು ಬಿಡುವಾರು ಕೇಳೋ ಅಣ್ಣ. ಅಣ್ಣಯ್ಯ, ನಾನು ಬಂದ ಕೆಲಸವೇನು, ನೀನು ಮಾತನಾಡುವುದೇನು?
ಸುಂದರಿ, ನಾನು ಏನು ಮಾತನಾಡಿರುವನು ಸುಂದರಿ?
ಎನ್ನ ಪತಿಗಳಾದ ಗಂಧರ್ವರು ಈ ನಿನ್ನ ದುಡುಕುತನವನ್ನು ಕಂಡರೆ ನಿನ್ನನ್ನು ಜೀವದಿಂದ ಬಿಡಲಾರರು.
ಅವರು ಅಂತ ಬಲಡ್ಡರಾದರೆ ನಿನ್ನ ಬರವ ಸೇವದಲ್ಲಿ ಯಾತಕ್ಕಿದ್ದರವರು ಸುಂದರಿ?
ವಿಧಿ ಲಿಖಿತವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ.
ಇದ ಗುಪ್ತವನ್ನು ಮರೆಯೇ ನನ್ನ ಜಟಗೂಡು.
ಗಂಧರ್ವ ಸತಿಗಳಾದ ಎನ್ನನ್ನು ಬಯಸಬೇಡ ಕೀಚಕಾಗ್ರಣಿ ಧೀಮಣಿ.
ಆ ಹೇ ಚಂದ್ರಮುಖಿ, ನಿನ್ನ ಗಂಡರೆಂಬ ಗಂಡರ ನನ್ನ ಮಾಡಿಸಿಕೊಬರುವ ಪುಣ್ಯಂ ಗಾಣಗೆ ಎಲ್ಲಿನ ಬರುವ ಯಾರು? ಈ ನಿನ್ನ ಚಂದ್ರವದನಂ ಕಂಡು ಕಡಲವೊಬ್ಬ ಇಪ್ಪಚಿತ. ಲೇ ಸುಂದರಿ, ನಿನ್ನ ತಾಮ್ರವಂ ಕಂಡು ಗಜವದನ ವಿಲಾಸಕ್ಕೆ ಬಂಗಾಕಿಕೊಂಡಿತು. ನಿನ್ನ ತಂದೆ ಬಂಟೆಗಳನ್ನು ನೋಡಿದ್ದಾಳೆಂಬರೆ ಕಡುಮಾಯಿನ ಸುಂದರಿ. ಈ ನಿನ್ನ ಬಾವುಲತೆಯಂ ಕಂಡು ಕಾರ್ಮೇಘ ಹೊಡೆದು ಉಡಿ ಉಡಿಯಾಯಿತು. ಹಾಗೆ ಸರ್ಪವೇನೆ, ನಿನ್ನ ಪಾದಕ್ಕೆ ಹೋಗುವ ಬಿಲ್ಲೆ ಪೈಜಾನ ಕಾಲ್ಗಡಗ ಸರಪಳಿಯಿಂದ ಅಲಂಕೃತವಾದ ನಿನ್ನ ಪಾದಗಳ ತಾಳುಗಟ್ಟಿಗೆ ಶಾರದೆಯ ಸಂಗೀತದ ಸಾಹಿತ್ಯವೇ ನಿಂತು ಹೋಗಿತು. ಎಲೈ ಉಡರಾಜ ಮಖೆ, ಆ ಹೇ ನೀರಜಾಕ್ಷಿ, ಈ ನಿನ್ನ ಸೌಂದರ್ಯ ರೂಪರಾಶಿಯನ್ನು ಕಂಡು ಇಷ್ಟೇ ಎಂದಾದರೂ ವರ್ಣಿಸಲಾಗದು.